ಸಿಲಿಕಾನ್ ಸಿಟಿಯಲ್ಲೊಂದು ಪೈಶಾಚಿಕ ಕೃತ್ಯ. ಶಾಲೆಗೆ ಸೇರಿದ 8 ದಿನಕ್ಕೆ ನರಕ ತೋರಿಸಿದ ಶಿಕ್ಷಕಿ. ಶಾಲೆಗೆ ಕಳುಹಿಸುವ ಪ್ರತಿಯೊಬ್ಬ ಪೋಷಕರು ನೋಡ್ಲೇಬೇಕಾದ ಸ್ಟೋರಿ ಇದು. ಶಾಲೆಗಳಲ್ಲಿ ನಿಮ್ಮ ಮಕ್ಕಳು ಎಷ್ಟು ಸೇಫ್? ಈ ಸ್ಟೋರಿ ನೋಡಿದ್ರೆ ನೀವು ಬೆಚ್ಚಿ ಬೀಳೋದು ಗ್ಯಾರಂಟಿ. ಶಿಕ್ಷಣ ನೀಡಬೇಕಾದ ಗುರುಗಳೇ ಈ ರೀತಿ ಮಾಡಿದ್ರೆ ಹೇಗೆ? ವೆಂಕಟೇಶ್ವರಪುರದ ಅನ್ವರ್ ಲೇಔಟ್ ಬ್ಲೂಮ್ ಪಬ್ಲಿಕ್ ಸ್ಕೂಲ್ನಲ್ಲಿ ಘಟನೆ. 4 ವರ್ಷದ ಪುಟ್ಟ ಕಂದಮ್ಮನಿಗೆ ಲೈಂಗಿಕ ಕಿರುಕುಳ. ಖಾಸಗಿ ಅಂಗಗಳಿಗೆ ಬೆರಳು ಹಾಕಿ ಹಲ್ಲೆ ಮಾಡಿ ವಿಕೃತಿ. ರಕ್ತ ಬರುವಂತೆ ಬೆರಳು ಹಾಕಿ ಹಲ್ಲೆ ಮಾಡಿದ ಶಿಕ್ಷಕಿ. ಗುಡ್ ಅಂಡ್ ಬ್ಯಾಡ್ ಟಚ್ ಬಗ್ಗೆ ಹೇಳಿಕೊಡ್ಬೇಕಾದವರೇ ಹೀಗೆ ಮಾಡಿದ್ರೆ? ಇದು ಖಾಸಗಿ ಶಾಲಾ ಶಿಕ್ಷಕಿಯ ರಾಕ್ಷಸಿ ಪ್ರವೃತ್ತಿ. ಹೊಟ್ಟೆ ನೋವು ಅಂತ ಯಾತನೆ ಪಡುತ್ತಿದ್ದ ಕಂದಮ್ಮ. ಗಾಬರಿಯಾದ ತಾಯಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಚಿಕಿತ್ಸೆ ನೀಡಿದ ವೈದ್ಯರು ಸರ್ಕಾರಿ ಆಸ್ಪತ್ರೆಗೆ ಹೋಗಲು ಸೂಚಿಸಿದ್ದಾರೆ. ವಾಣಿವಿಲಾಸ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಪೋಷಕರಿಗೆ ಶಾಕ್. ಮಗುವನ್ನ ಪರೀಕ್ಷಿಸಿದ ವೈದ್ಯರು ಲೈಂಗಿಕ ದೌರ್ಜನ್ಯ ಆಗಿರೋ ಬಗ್ಗೆ ಕನ್ಫರ್ಮ್ ಮಾಡಿದ್ದಾರೆ. ದೇಹದ ಖಾಸಗಿ ಅಂಗಗಳಲ್ಲಿ ಗಾಯವಾಗಿ ರಕ್ತಸ್ರಾವವಾಗಿದೆ. ಬೇಡ ಬೇಡ ಅಂದ್ರೂ ಕೂಡ ಬೆರಳು ಹಾಕಿ ಲೈಂಗಿಕ ದೌರ್ಜನ್ಯ ಎಸಗಿದ್ರಂತೆ ಟೀಚರ್. ನೋವಿನಿಂದ ನರಕ ಯಾತನೆ ಪಡುತ್ತಿರುವ ಪುಟ್ಟ ಕಂದಮ್ಮ, ನಡೆಯಲು ಆಗದೆ ಕಷ್ಟಪಡುತ್ತಿರುವ ಕಂದಮ್ಮ. ಟೀಚರ್ ಮಾಡಿದ ಕೃತ್ಯದ ಬಗ್ಗೆ ತೊದಲು ಮಾತಿನಿಂದಲೇ ಹೇಳಿದ ಮಗು. ಕೆಜಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಪೋಷಕರು. ಕೆಜಿಹಳ್ಳಿಯ ವೆಂಕಟೇಶ್ವರಪುರ ಬಳಿಯ ಅನ್ವರ್ ಲೇಔಟ್ ಬ್ಲೂಮ್ ಪಬ್ಲಿಕ್ ಸ್ಕೂಲ್ನಲ್ಲಿ ಘಟನೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿರುವ ಪೊಲೀಸರು.
没这个时候。
嗯，你够，所以可以这样搞。
ಜೋರಾಗಿ ಮಾತಾಡು.
ಇದೆ ಸರ್, ನಮ್ಮ ಮಗು ಹತ್ರ ಮೊಲೆಸ್ಟೇಷನ್ ಆಯಿತು.
ಒಂಚೂರು
ಮೊಲೆಸ್ಟೇಷನ್ ಆಯಿತು ನಮ್ಮ ಮಗು ಹತ್ರ. ಇಲ್ಲಿ ನ್ಯೂ ಬ್ಲೂಮ್ ಪಬ್ಲಿಕ್ ಸ್ಕೂಲ್ನಲ್ಲಿ ಮೊಲೆಸ್ಟೇಷನ್ ಮಾಡಿದ್ರೆ ಅವರು ಟೀಚರ್ಸ್. ಒಂದು ಟೀಚರ್ ಇದೆ, ಅವರ ಹೆಸರು ಶಾಹಿನ್ ತಾಜ್ ಅಂದರೆ. ನ್ಯೂ ಬ್ಲೂಮ್ ಪಬ್ಲಿಕ್ ಸ್ಕೂಲ್ ಹೆಸರು. ಅವರು ಮೊಲೆಸ್ಟೇಷನ್ ಮಾಡಿದ್ರೆ ಸರ್. ಅಲ್ಲಿ ವಾಶ್ರೂಮ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡಿದ್ದಾರೆ ಸರ್. ಅವರು ಬಂದ್ಬಿಟ್ಟು ಮಗು ಮನೆಗೆ ಹೇಳ್ತಾ ಇದ್ದಾರೆ ಸರ್.
ಮಗು ಬಂದು ನಿಮ್ಗೆ ಹೇಳ್ದಾಗ ಏನು ಅನ್ನಿಸ್ತು ಸರ್? ಅಂದರೆ ಮಗು ಈ ಥರ ಬಂದು ಹೇಳ್ತಲ್ಲ, ಹಿಂಗ ಹಿಂಗ ನೋವಾಗ್ತೈತೆ ಇದಾಗ್ತೈತೆ ಅಂದಾಗ ಅವಾಗ ನೀವು ಏನು ಮಗುಗೆ ಏನು ಹೇಳಿದ್ರಿ?
ಜೋರಾಗಿ ಮಾತಾಡಿ.
ಇಲ್ಲ ತಗೊಂಡೋಗಿ ಮೆಡಿಕಲ್ ಮಾಡಿಸಿದ್ರಾ, ಇಲ್ಲ ಶಾಪಿಗೆ ಕರ್ಕೊ?
ಇಲ್ಲ, ನಾವು ಕೇಳಿದ್ರೆ ಏನಾಯಿತು ಅಂತ ಅವರು ಹೇಳಿದ್ರೆ, ಅದಕ್ಕೋಸ್ಕರ ನಾವು ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೆ ಅವರು ಇಲ್ಲಿ ಮದರ್ಹುಡ್ಗೆ ಫ್ರೆಸರ್ ಟೌನಲ್ಲಿ ಕರ್ಕೊಂಡು ಹೋದ್ರೆ ಹಾಸ್ಪಿಟಲ್ಗೆ.
ಹಾಂ.
ಅಲ್ಲೇ ಅಂದರೆ ಅವರು ಡಾಕ್ಟರ್ ನೋಡಿಬಿಟ್ಟು ಹೇಳಿದ್ರೆ ಅವ್ರಿಗೆ ಯೂರಿನ್ ಪಾಸ್ ಆಗ್ತಾರೆ ಅಲ್ವಾ, ಆ ಕಡೆ ನೋಡಿಬಿಟ್ಟು ಡಾಕ್ಟರ್ ಹೇಳಿದ್ರು ಏನೋ ಮೊಲೆಸ್ಟೇಷನ್ ಆಗಿರ್ಬೋದು, ನೀವು ಹಾಸ್ಪಿಟಲ್ಗೆ ಅವ್ರಿಗೆ ಕರ್ಕೊಂಡೋಗಿ ವಾಣಿ ವಿಲಾಸ್ಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಅಲ್ಲಿ ವಾಣಿ ವಿಲಾಸ್ಗೆ ಕರ್ಕೊಂಡು ಹೋದ್ರೇನ ನಾವು ಅಲ್ಲಿ ನೋಡ್ಬಿಟ್ಟು ಅವರೂ ಅದೇ ಮಾತು ಹೇಳಿದ್ರು, ಮೊಲೆಸ್ಟೇಷನ್ ಆಗಿದ್ರೆ ನಿಮ್ಮ ಮಗು ಹತ್ರ. ಅಂದರೆ ಎಲ್ಲ ಇದು ಎಕ್ಸಾಮೈನ್ ಎಲ್ಲ ತೊಗೊಂಡ್ರೆ ಅವರು ರಿಪೋರ್ಟ್ಸ್ ಎಲ್ಲ ಬಂದಿದ್ರು, ಪಾಸಿಟಿವ್ನು ಬಂದಿದ್ರು. ಈ ಥರ ಆಯಿತು. ಇಲ್ಲ ಸರ್, ಆ ಥರ ಏನಿಲ್ಲ.
FIR ಮಾಡಿದ್ರಾ ನೀವು ಹೋಗಿದ ತಕ್ಷಣ? ಮಾಡಲಿಲ್ಲ.
ಇಲ್ಲ, ಮಾಡಲಿಲ್ಲ ಸರ್.
ಹೋಗಿದ ತಕ್ಷಣ FIR ಮಾಡಲಿಲ್ಲ.
FIR ಮಾಡಲಿಲ್ಲ ಸರ್.
ನೀವು ಈ ಸ್ಕೂಲ್ ಅವ್ರಿಗೆ ಯಾರಿಗಾದ್ರೂ ಪ್ರಿನ್ಸಿಪಾಲ್ಗೆ ಇವ್ರಿಗೆ ಯಾರಿಗಾದ್ರೂ ಕರೆದು ಮಾತಾಡ್ಸೋ ಪ್ರಯತ್ನ ಪಟ್ರ ಪೊಲೀಸರು?
ಇಲ್ಲ ಸರ್.
ನಿಮ್ಮ ಜೊತೆಗೆ ಯಾವುದು ಮಾತುಕತೆ ಇಲ್ಲ?
ಇಲ್ಲ ಇಲ್ಲ, ಏನೂ ಮಾಡಿಲ್ಲ ಸರ್.
ನೀವು DCP ಅವ್ರ ಹತ್ರ ಹೋಗಿ ಒತ್ತಡ ಹಾಕಿದ ಮೇಲೆ FIR ಆಯಿತಾ ಇದು?
FIR ಎಲ್ಲ FIR ಆಗ್ತದೆ ಸರ್. ಇದು ನಮ್ಮ ನಾಜಿಮಾ ಆಂಟಿ ಅಂತ ಇದ್ದಾರೆ ಅವರು ನಮ್ಮ ರಹೀಮ್ ಸರ್ ಅವರು ಇನ್ಸ್ಪೆಕ್ಟರು ಸರ್ಕಲ್ ಅವರು ಅದರ ಇದ್ದರೆ ಅಲ್ಲನ್ನ FIR ಆಯಿತು ಸರ್.
ಹಾಂ ಹಾಂ ಅದ್ರ ಮುಂಚೆ FIR ಆಗಿರಲಿಲ್ಲ.
ಇದು ಮೋಸ್ಟ್ಲಿ ಅದು ಮುಂಚೆ FIR ಆಗಲಿಲ್ಲ ಸರ್.
ಸ್ಕೂಲ್ ಪ್ರಿನ್ಸಿಪಲ್
ಪ್ರಿನ್ಸಿಪಾಲ್ ಹೆಸರು ಏನಾದರೂ ಗೊತ್ತಾ ಸರ್?
ಸ್ಕೂಲ್ ಪ್ರಿನ್ಸಿಪಲ್ ಹೆಸರು ಗೊತ್ತಿಲ್ಲ ಸರ್.
ಈ ಸ್ಕೂಲ್ ಹೆಸರು ಯಾವ್ದು ಸರ್ ಅದು?
ಟೀಚರ್ ಹೆಸರು ನ್ಯೂ ಬ್ಲೂಮ್ ಪಬ್ಲಿಕ್ school sir.
ಎಲ್ಲಿ ಬರುತ್ತಿದ್ದು?
ಇದು ಅನ್ವರ್ ಲೆವೆಲ್ ಕ್ರಾಸಿಂಗ್ ಬರುತ್ತೆ sir, level ಕ್ರಾಸಿಂಗ್.
Anwar layout 11th class ಅಲ್ಲ?
ಸ್ಕೂಲಿಂದ ಬಂದಿದ್ರಾ ವಿಚಾರ್ಸೋದಕ್ಕೆ? ಮಗು ನೋಡೋಕೆ ಏನಾರು ಬಂದಿದ್ರಾ?
ಇಲ್ಲ ಸರ್, ಬಂದಿಲ್ಲ, ಯಾರೂ ಬಂದಿಲ್ಲ.
ಈ ಸ್ಕೂಲಿಂದ ಯಾರು ಟೀಚರ್ಸು ಏನಾಯಿತು ಇತ್ತ?
ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಇತ್ತು. ನಮ್ಮ ಕಡೆಯಿಂದ ಯಾರು ಏನೂ ಬಂದಿಲ್ಲ ಸರ್.
ಪೊಲೀಸ್ ಸ್ಟೇಷನಲ್ಲೂ ನಿಮ್ಮ ಹತ್ರ ಬಂದು ಏನೂ ಮಾತಾಡಲಿಲ್ಲ ಅವರು?
ಮಾತಾಡ್ಸೋಣ ಇಲ್ಲ, ಮಾತಾಡಲಿಲ್ಲ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.